ಆಪರೇಷನ್ JDSಗೆ ಕೈ ಹಾಕುತ್ತಾ congress? ಅಂದರೆ JDS ಪಕ್ಷದಲ್ಲಿರ್ತಕ್ಕಂಥ ನಾಯಕರನ್ನ congress ಕಡೆಗೆ ಸೆಳೆದುಕೊಳ್ಳುವುದಕ್ಕೆ congress ಕೈ ಹಾಕುತ್ತಾ ಅಂತ. ಲೋಕಸಭೆಯ ಫಲಿತಾಂಶ ಹೊರಬರ್ತಾ ಇದ್ದಂತೆಯೇ JDSನ ಜೇನುಗೂಡಿಗೆ congress ನವರು ಕೈ ಹಾಕ್ತಾರಾ? congress ಸರ್ಕಾರ ಪತನ ಅಂತ ಹೇಳಿ ಪದೇ ಪದೇ ಮೈತ್ರಿ ನಾಯಕರು ಮಾತಾಡ್ತಾ ಇದ್ದಾರೆ. ಲೋಕಸಭಾ ರಿಸಲ್ಟ್ ಬರಲಿ, congress ಸರ್ಕಾರ ಇರಲ್ಲ, ಈ ಸರ್ಕಾರ ಬಿದ್ದು ಹೋಗುತ್ತೆ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಾರಲ್ಲ. ಇದಕ್ಕೆ ಪ್ರತಿಯಾಗಿ congress ಕಡೆಯಿಂದ ಸುದ್ದಿ ಬರ್ತಾ ಇದೆ, JDSಗೆ ಏನೋ ಕೈ ಹಾಕ್ತಾರಂತೆ ಅವರು ಅಂತ. JDSನ ಅನೇಕ ಶಾಸಕರು congress ಕಡೆಗೆ ಬರಬಹುದು ಅಂತ. ಇತ್ತೀಚೆಗಷ್ಟೇ ಆಪರೇಷನ್ನ ಸುಳಿವನ್ನು ಮಹಾರಾಷ್ಟ್ರ CM Eknath Shinde ಒಂದು ಕಡೆ ಕೊಟ್ಟಿದ್ದರು. congress ಸರ್ಕಾರ ಬಿದ್ದು ಹೋಗ್ಬಿಡುತ್ತೆ, ಆ ಸರ್ಕಾರದ ಶಾಸಕರೆಲ್ಲ ಬಂದುಬಿಡ್ತಾರೆ, ಹಾಗೆ ಹೀಗೆ ಅಂತ. ಈ ವಿಚಾರಕ್ಕೆ ಏಕನಾಥ್ ಶಿಂದೆ ಸರ್ಕಾರನೇ ಬಿದ್ದು ಹೋಗುತ್ತೆ ಅಂತ ಕೂಡ ಕೈ ನಾಯಕರು ಮಾತಾಡಿದರು. ಈಗ BJP JDSಗೆ ಆಪರೇಷನ್ ಮೂಲಕನೇ ತಿರುಗೇಟ್ ಕೊಡುತ್ತಾ congress ಅಂತ ಪ್ರಶ್ನೆ ಇದೆ ಇಲ್ಲಿ. JDS BJP ಶಾಸಕರ ಜೊತೆ ಲಿಂಕ್ನಲ್ಲಿದ್ದಾರಂತೆ ಕೈ ಮುಖಂಡರು. ಸಾಕಷ್ಟು congress ನ ನಾಯಕರು JDS ಶಾಸಕರ ಜೊತೆನೂ ಚೆನ್ನಾಗಿದ್ದಾರೆ, BJP ಶಾಸಕರೊಂದಿಗೂ ಚೆನ್ನಾಗಿದ್ದಾರೆ. ಅಂದರೆ ಪಕ್ಷಕ್ಕೆ ಸೆಳೆದುಕೊಳ್ಳುವ ವಿಚಾರದಲ್ಲಿ ಬರೀ ಫ್ರೆಂಡ್ಶಿಪ್ ಅಲ್ಲ, ರಿವರ್ಸ್ ಆಪರೇಷನ್ಗೆ ದೆಹಲಿ ಹೈಕಮಾಂಡ್ನಿಂದನೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆಯಾ ಅಂತ ಪ್ರಶ್ನೆ. ಈಗಾಗಲೇ 30ಕ್ಕಿಂತ ಹೆಚ್ಚಿನ ವಿಪಕ್ಷ ಶಾಸಕರು ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ MB Patil ಒಂದು ಕಡೆ ಮಾತನಾಡಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಕುತೂಹಲ ಕೂಡ ಜಾಸ್ತಿ ಆಗ್ತಾ ಇದೆ.
ಆಮೇಲೆ ಉಲ್ಟಾ ಇವತ್ತಿನ ದಿವಸ JDSನಿಂದ BJPಯಿಂದ ದೊಡ್ಡ ಪ್ರಮಾಣದಲ್ಲಿ ಇವತ್ತು 30-40 ಶಾಸಕರು ಇವತ್ತು ದಿವಸ ಕಾದ್ ನೋಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿದ್ಮೇಲೆ ಅವ್ರು ಆ ಕಡೆ ಈ ಕಡೆ ಬರ್ತಾರೆ. ಆಮೇಲೆ ಉಲ್ಟಾ ಇವತ್ತಿನ ದಿವಸ JDSನಿಂದ BJPಯಿಂದ ದೊಡ್ಡ ಪ್ರಮಾಣದಲ್ಲಿ ಇವತ್ತು 30-40 ಶಾಸಕರು ಇವತ್ತು ದಿವಸ ಕಾದ್ ನೋಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿದ್ಮೇಲೆ ಅವ್ರು ಆ ಕಡೆ ಈ ಕಡೆ ಬರ್ತಾರೆ. ಆಮೇಲೆ.
ಇನ್ನು ಕೆಲವು ನಾಯಕರ ವಿಚಾರದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಅಸಮಾಧಾನಿತರು ಯಾರ್ಯಾರಿದ್ದಾರೆ, ಆಗಲೇ ಒಂದು ಕಾಲು ಆಚೆ ಇಡಬೇಕು ಅಂಥೇಳಿ ಯಾರ್ಯಾರು ಮನಸ್ಸು ಮಾಡ್ತಾ ಇದ್ದಾರೆ, ಯಾರ್ಯಾರು ಬೇಸರವನ್ನು ಹೊರಹಾಕಿದ್ದಾರೆ ಅಂತ ಚೆಕ್ ಮಾಡಿಕೊಂಡಾಗ ನೋಡಿ, ಇಲ್ಲಿ ಶರಣಗೌಡ ಕಂದಕೂರ ಗುರುಮಿಠಕಲ್ನ ಶಾಸಕರಿವರು BJP JDS ಮೈತ್ರಿಗೆ ಬಹಿರಂಗವಾಗಿ ವಿರೋಧ ಮಾಡಿದ್ದಂಥ ಮೊದಲ ಶಾಸಕ ಇವರು. ಇದು ತಪ್ಪಾಗ್ತಾ ಇದೆ, ಇದು ನಮ್ಮ ತತ್ವಗಳೇ ಬೇರೆ, BJP ತತ್ವಗಳೇ ಬೇರೆ ಆಗುತ್ತೆ, ಅವ್ರ ಜೊತೆ ಸೇರಿಕೊಂಡು ಎಂಥ ರಾಜಕಾರಣ ಮಾಡೋದು ಅಂಥೇಳಿ ಬಹಿರಂಗವಾಗಿಯೇ ಹೇಳಿದಂಥ ನಾಯಕ. ಜೊತೆಗೆ ಕುಮಾರಸ್ವಾಮಿ ಅವರು ಸಭೆ ಕರೆದಾಗಲೂ ಕೂಡ ಬರಲ್ಲ ಬರಲ್ಲ ಅಂತಲೇ ಹೇಳ್ತಾ ಇದ್ದಂಥ ನಾಯಕ. ಇದೀಗ ಈ ನಾಯಕನ ಮೇಲೆ ಒಂದು ಅನುಮಾನ ಇದೆ, ಒಂದು ವೇಳೆ ಇವರು ಆಪರೇಷನ್ಗೆ ಒಳಗಾಗಬಹುದೇನೋ, congress ಕಡೆ ಬರಬಹುದೇನೋ ಅಂಥೇಳಿ ಮೊಟ್ಟ ಮೊದಲ ಬಾರಿಗೆ ಮೈತ್ರಿಯನ್ನು ವಿರೋಧ ಮಾಡಿದಂಥ ನಾಯಕ. ಗೆದ್ದಾಗ್ನಿಂದಾನೂ ಕೂಡ JDS ವರಿಷ್ಠರಿಂದ ಒಂದು ಹಂತದ ಅಂತರವನ್ನು ಕಾಪಾಡಿಕೊಂಡಿದ್ದಂಥ ವ್ಯಕ್ತಿ. ಪ್ರಜ್ವಲ್ ರೇವಣ್ಣ ಕೇಸಾದ ಮೇಲೆ ಮೊದಲು ಉಚ್ಚಾಟನೆ ಮಾಡ್ರಿ ಪ್ರಜ್ವಲ್ ರೇವಣ್ಣನನ್ನು, ಪಕ್ಷದ ಮಾನ ಮರ್ಯಾದೆ ಹೋಗ್ತಾ ಇದೆ, ಮುಜುಗರ ಆಗ್ತಾ ಇದೆ ಪಾರ್ಟಿಗೆ ಅಂತ ದೇವೇಗೌಡರಿಗೆ ಪತ್ರ ಬರೆದಿದ್ದಂಥ ವ್ಯಕ್ತಿ. ಪಕ್ಷದ ಚಟುವಟಿಕೆಗಳಿಂದ ಅಂತೂ ಹೇಳೋದೇ ಬೇಡ, ಬಹಳ ಬಹಳ ದೂರ ಇರ್ತಕ್ಕಂಥ ವ್ಯಕ್ತಿ ಶರಣಗೌಡ ಕಂದಕೂರ.
ಸದನದಲ್ಲೂ ಕೂಡ JDS ಜೊತೆ ಕಾಣಿಸ್ಕೊಳ್ತಾ ಇಲ್ಲ, ಒಂದು ಹಂತದ ಅಂತರವನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಶರಣಗೌಡರು. ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಮೈತ್ರಿ ಅಭ್ಯರ್ಥಿಯಿಂದ ಬಹಳ ದೂರ ಇದ್ದರು. ಮೈತ್ರಿ ಮಾಡ್ಕೊಂಡ್ಬಿಟ್ಟಿದ್ದೀವಿ, BJP ಪರ ಕ್ಯಾಂಪೇನ್ ಮಾಡಿ, ಮೈತ್ರಿ ಪಕ್ಷದವರು ಅವ್ರ ಪರ ಪ್ರಚಾರದಲ್ಲಿ ಭಾಗವಹಿಸಿ ಅಂತೆಲ್ಲ ಹೇಳಿದಾಗ ಅದಕ್ಕೆ ತಲೆ ಕೆಡಿಸಿಕೊಳ್ಳಲಿಲ್ಲ ಶರಣಗೌಡ, ಗುರುಮಿಟ್ಕಲ್ನ ಶಾಸಕರಿವರು. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಕರೆಮ್ಮ ನಾಯಕ ಅಂತ ದೇವದುರ್ಗದ ಶಾಸಕಿಯವರು BJP ಜೊತೆ ಮೈತ್ರಿ ಮಾಡಿಕೊಂಡ್ರಲ್ಲ, ಆ ಕ್ಷಣದಿಂದಾನೇ ಕರೆಮ್ಮಗೆ ಮುನಿಸು ಬಂತು. ತಪ್ಪಾಯ್ತಿದು, JDS ಈ ಕೆಲಸ ಮಾಡಬಾರ್ದಾಗಿತ್ತು. ಕುಮಾರಸ್ವಾಮಿ ಮಾತಿಗೂ ಕೂಡ ಬಗ್ಗದೆ BJPಯನ್ನು ವಿರೋಧ ಮಾಡಿಕೊಂಡಿರುವಂಥ ನಾಯಕಿಯವರು. ಅನುದಾನಕ್ಕಾಗಿ ನೇರವಾಗಿ ಸಿದ್ದರಾಮಯ್ಯ ಅವರನ್ನೇ ಭೇಟಿಯಾಗಿದ್ದರು ಕರೆಮ್ಮ ನಾಯಕ. ಸಿದ್ದರಾಮಯ್ಯ ಹಾಗೂ DKಶಿ ಅವರೊಂದಿಗೆ ಸಂಪರ್ಕದಲ್ಲಿ ಇದ್ದಾರೆ ಇವರು. ಪಕ್ಷಕ್ಕೆ ಬರ್ತಾರೋ ಬರಲ್ಲೋ ಗೊತ್ತಿಲ್ಲ. ಲೋಕಸಭೆ ಚುನಾವಣೆಯಲ್ಲಿಯೂ ಕೂಡ BJP ಅಭ್ಯರ್ಥಿ ಪರವಾಗಿ ಎಲ್ಲಿಯೂ ಕೆಲಸ ಮಾಡಿಲ್ಲ ಕರೆಮ್ಮ ನಾಯಕ. ಶಿವನಗೌಡ ನಾಯಕ್ ವಿರುದ್ಧವಾಗಿ ಹೋರಾಡೋದಕ್ಕೆ congress ನ ಆಸರೆಯನ್ನು ಬಯಸಿರಬಹುದು ಅಂತ ಕೂಡ ಮಾಹಿತಿ ಇದೆ. ಹಾಗಾಗಿ ಇವರಿಬ್ಬರೂ ಕೂಡ ಒಂದು ವೇಳೆ ಆಪರೇಷನ್ಗೆ ಒಳಗಾದರೆ ಒಳಗಾಗಬಹುದು ಅಂತ. ಸಮೃದ್ಧಿ ಮಂಜುನಾಥ್ ಮುಳಬಾಗಿಲಿನ ಶಾಸಕ, ಮೊದಲು ಕುಮಾರಸ್ವಾಮಿ ಆಪ್ತ ಬಳಗದಲ್ಲಿ ಕಾಣಿಸ್ಕೊಳ್ತಾ ಇದ್ರು ಸಮೃದ್ಧಿ ಮಂಜುನಾಥ್. ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದರು ಮಂಜುನಾಥ್. ಕೋಲಾರ ಟಿಕೆಟ್ ಸಿಗದೇ ಇರುವುದಕ್ಕೆ ಕುಮಾರಸ್ವಾಮಿ ಮೇಲೆ ಮುನಿಸ್ಕೊಂಡಿದ್ರು. ಪ್ರಜ್ವಲ್ ರೇವಣ್ಣ ಕೇಸ್ ಆದಮೇಲಂತೂ ಇದು ಒಬ್ಬರಿಗಲ್ಲ, ಅನೇಕ JDS ನಾಯಕರಿಗೆ ಇರುಸು ಮುರುಸು ಉಂಟಾಗ್ತಾ ಇದೆ. ಇನ್ನು ಹೇಗೆ ನಮ್ಮ ರಾಜಕಾರಣ? ಈ ಥರ ಕೆಟ್ಟ ಹೆಸರು ತೆಗೆದುಕೊಂಡ ಮೇಲೆ ನಾವು ನಮ್ಮ ಪಾರ್ಟಿಗೆ ಮತ ಹಾಕಿ, ನಮಗೆ ಮತ ಹಾಕಿ ಅಂತ ಹೇಳಿ ಹೆಣ್ಣು ಮಕ್ಕಳನ್ನ ಹೋಗಿ ಕೇಳೋದು ಹೇಗೆ? ಈ ಥರದೆಲ್ಲ ಒಂದಷ್ಟು ಆಲೋಚನೆಗಳು, ಮಾತುಗಳು ಕೇಳಿ ಬರ್ತಾ ಇದೆ. ವರಿಷ್ಠರ ವಿರುದ್ಧವೇ ಗರಂ ಆಗಿರ್ತಕ್ಕಂಥ ನಾಯಕ ಪ್ರಜ್ವಲ್ ಕೇಸ್ ಆದಮೇಲೆ ರೇವಣ್ಣ ಹಾಗೂ ಪ್ರಜ್ವಲ್ ಇಬ್ಬರನ್ನೂ ಕೂಡ ಮೊದಲು ಪಾರ್ಟಿಯಿಂದ ಆಚೆ ಹಾಕಿ ಬಹಿರಂಗ ಪತ್ರ ಬರೆದಿದ್ದಂಥ ಮತ್ತೊಬ್ಬ ನಾಯಕ ಇವರು. ಪ್ರಜ್ವಲ್ ಕೇಸ್ ಆದ ಮೇಲೆ ವರಿಷ್ಠರನ್ನು ಎಲ್ಲಿಯೂ ಕೂಡ ಮಾತನಾಡಿಸಿಲ್ಲ. ಕೋಲಾರ JDS ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂಥೇಳಿ ನಾವು ಟ್ರೈ ಮಾಡ್ತಾಯಿದ್ರೆ, ಕೋಲಾರ JDS ಪಾಲಾಗಬೇಕು ಅಂತ ಟ್ರೈ ಮಾಡ್ತಾಯಿದ್ರೆ ಅದಕ್ಕೆ ನಮ್ಗೆ ಅವಕಾಶನೇ ಕೊಡ್ತಾ ಇಲ್ವಲ್ಲ ಅಂತ ಹೇಳಿ ಕೂಡ ಒಂದಷ್ಟು ಅಸಮಾಧಾನ ಈ ನಾಯಕರಿಗೆ ಇದೆ. ಡೀಟೇಲ್ಸ್ ಕೊಡೋಕೆ ಇದೀಗ ಸ್ವಾಮಿ ಇದ್ದಾರೆ. ಸ್ವಾಮಿ, ಏನಾಗ್ತಾ ಇದೆ JDS ಪಾಳಯದಲ್ಲಿ? ಎರಡು ವಿಚಾರಗಳು. ಒಂದು, ರಿಸಲ್ಟ್ ಬಂದ ಮೇಲೆ ಏನು ಬೇಕಾದರೂ ಆಗಬಹುದು ಅಂತ, ಇದು ಲೋಕಸಭಾ ಚುನಾವಣಾ ಫಲಿತಾಂಶದ ಮೇಲೆ ಆಧಾರವಾಗಿರುತ್ತೋ ಅಥವಾ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಕೇಸ್ ಆದ ಮೇಲೆ JDSನ ಅನೇಕ ಶಾಸಕರಿಗೆ ಇನ್ನು ಮುಂದೆ ಆ ಪಕ್ಷದಲ್ಲಿರೋದು, ಆ ಪಕ್ಷದ ಚಿಹ್ನೆಯ ಮೇಲೆ ಫೈಟ್ ಮಾಡೋದು, ಆ ನಾಯಕರೊಂದಿಗೆ ಗುರುತಿಸ್ಕೊಳ್ಳೋದು ಇಷ್ಟವಾಗದೆ ಏನಾದರೂ congress ಕಡೆಗೆ ಬರಬಹುದಾ ಅಂತ.
ramakanth, ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರೋದು ಭವಿಷ್ಯ, ಅಂದರೆ ಸರ್ಕಾರದ ಭವಿಷ್ಯ. ಲೋಕಸಭಾ ಚುನಾವಣೆಯ ಬಳಿಕ ರಾಜ್ಯ ಸರ್ಕಾರ, ಅಂದರೆ congress ಸರ್ಕಾರ ಪತನ ಆಗುತ್ತೆ ಎಂಬ ವಿಚಾರವನ್ನು ಈಗಾಗಲೇ ಪದೇ ಪದೇ ಪುನರುಚ್ಚಾರ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಕಳೆದ ದಿನಗಳಲ್ಲಿ ಮಹಾರಾಷ್ಟ್ರದ CM Eknath Shinde ಅವರು ಕೂಡ ಲೋಕಸಭಾ ಚುನಾವಣೆ ಬಳಿಕ ಕರ್ನಾಟಕ ರಾಜ್ಯ ಸರ್ಕಾರ ಬೀಳುತ್ತೆ, ಪತನ ಆಗುತ್ತೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ರು. ಎಲ್ಲ ಒಂದಿಷ್ಟು ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸ್ತಾ ಇದೆ. ಆಪರೇಷನ್ bjp ಆಗುತ್ತಾ ಅಥವಾ ರಿವರ್ಸ್ ಆಪರೇಷನ್ ಮಾಡೋದಕ್ಕೆ congress ನಾಯಕರು ಈಗಾಗಲೇ ಎಲ್ಲ ರೀತಿಯ ರಣತಂತ್ರಗಳನ್ನ ಹೆಣೆದುಕೊಂಡಿದ್ದಾರಾ ಎಂಬ ವಿಚಾರಗಳು ಸದ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಒಂದು ಕಡೆ congress ಸರ್ಕಾರ ಪತನ ಆಗುತ್ತೆ ಅನ್ನೋದಾದ್ರೆ, ಮತ್ತೊಂದು ಕಡೆ bjp ಸೇರಿದಂತೆ JDS ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಎಂಬ ಶಾಕ್ ಮೇಲೆ ಶಾಕ್ ಹೇಳಿಕೆಗಳನ್ನ congress ನಾಯಕರು ಕೊಡ್ತಾ ಇರೋಂಥದ್ದು. ಈಗಾಗಲೇ ಸಚಿವರಾದಂಥ MB Patil ಈಗಾಗಲೇ ಸ್ಪಷ್ಟನೆ ಮಾಡಿದ್ದಾರೆ. ಅಂದ್ರೆ JDS ಸೇರಿದಂತೆ bjp ನಾಯಕರು ನಮ್ಮ ಸಂಪರ್ಕದಲ್ಲಿದ್ದಾರೆ, ಸುಮಾರು 11 ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಎಂಬ ಮಾಹಿತಿಯನ್ನ ಹೊರಹಾಕಿರೋದು ಸದ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆ ಮೂಡಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನುವುದು ಮೇಲ್ನೋಟಕ್ಕೆ ಎಲ್ಲಾ ರೀತಿಯಲ್ಲೂ ಸ್ಪಷ್ಟ ಆಗಿರುವಂತದ್ದು. ಹಾಗಾಗಿ ಯಾರೆಲ್ಲ ಹೋಗ್ತಾರೆ, ಒಂದ್ ಕಡೆ bjp ಪದೇ ಪದೇ ಲೋಕಸಭಾ ಚುನಾವಣೆ ಮೊದಲೇ ಹೇಳ್ತಾ ಇದ್ರು ಸರ್ಕಾರ ಪತನ ಆಗುತ್ತೆ, ರಾಜ್ಯ ಏನು ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದ ನಂತರ ಪತನ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅದೇ ರೀತಿ ನಮಗೂ ನಮ್ಮ ಸಂಪರ್ಕದಲ್ಲಿದ್ದಾರೆ ಅನ್ನೋದು ಕೂಡ DCM DK Shivakumar ಪದೇ ಪದೇ ಹೇಳ್ತಾ ಇದ್ರು, ಹಾಗೂ ಸರ್ಕಾರದ ನಾಯಕರು ಕೂಡ ಹೇಳ್ತಾ ಇದ್ರು. ಆದ್ರೆ ಈಗ ಇರುವಂತಹ ಶಾಸಕರು, ಸಂಪರ್ಕದಲ್ಲಿರುವಂತಹ ಶಾಸಕರು ಯಾರಿದ್ದಾರೆ, ಯಾವ ವಿಚಾರಕ್ಕಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ನೋಡೋದಾದ್ರೆ ಅನುದಾನದ ವಿಚಾರ, ಯಾಕೆಂದ್ರೆ ಇನ್ನೂ 4 ವರ್ಷಗಳು ಕಾಯಬೇಕು. ಹಾಗಾಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹಲವು bjp ಸೇರಿದಂತೆ JDS ನಾಯಕರು ಕೂಡ CM ಹಾಗೂ DCM ನ ಭೇಟಿ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ.
Okay
ಈ ಹಿನ್ನೆಲೆಯಲ್ಲಿ ಒಂದು ಅನುದಾನದ ವಿಚಾರ ಹಾಗೂ ಅಭಿವೃದ್ಧಿಯ ವಿಚಾರವನ್ನು ಇಟ್ಕೊಂಡು congress ಕಡೆ ವಾಲ್ತಾರ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಮತ್ತೊಂದು ವಿಚಾರ, ಲೋಕಸಭಾ ಚುನಾವಣೆಯ ರಿಸಲ್ಟ್ ಏನಾಗುತ್ತೆ ಎಂಬ ಕಾದು ನೋಡುವ ತಂತ್ರವನ್ನ ಶಾಸಕರು ನೋಡ್ತಾ ಇದ್ದಾರೆ ಎಂಬ ವಿಚಾರಗಳು ಸದ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಲೋಕಸಭಾ ಚುನಾವಣೆ ವ್ಯತಿರಿಕ್ತವಾಗಿ ಬಂದಂತ ಸಂದರ್ಭದಲ್ಲಿ ಮುಂದೆ ತಮ್ಮ ಸ್ಥಾನವನ್ನ ಗಟ್ಟಿಗೊಳಿಸ್ಕೊಳ್ಬೇಕು, ಅನುದಾನವನ್ನ ಪಡೆದುಕೊಳ್ಬೇಕು, ಹಾಗಾಗಿ ಸರ್ಕಾರಕ್ಕೆ ನಮ್ಮ ಒಂದು ಸಪೋರ್ಟ್ ಮಾಡಬೇಕು ಎಂಬ ವಿಚಾರವನ್ನ ಲೆಕ್ಕಾಚಾರವನ್ನ ಮಾಡ್ಕೊಳ್ಳಲಾಗ್ತಾ ಇದೆ ಎಂಬ ವಿಚಾರಗಳು ಕೂಡ ಹೇಳಲಾಗ್ತಾ ಇದೆ.
okay
ಹಾಗಾದ್ರೆ ಸದ್ಯ ಈಗ JDS, BJP ಹಾಗೂ congress ನಡುವೆ ಇರುವಂತಹ ಸಂಪರ್ಕದಲ್ಲಿರುವಂತಹ ನಾಯಕರುಗಳು ಕೂಡ ಯಾರು ಎಂಬ ಸಾಕಷ್ಟು ಒಂದು ಪ್ರಶ್ನೆಯನ್ನು ಹುಟ್ಟಾಕ್ತಾ ಇರೋದು.
okay
ಪ್ರಮುಖವಾಗಿ ಈಗಾಗಲೇ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶರಣಗೌಡ ಕಂದಕೂರು ಕೂಡ ಈಗಾಗಲೇ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ bjp ಜೊತೆ ಹೋಗುವಂತ ಸಂದರ್ಭ ಅನಿವಾರ್ಯತೆ ಬೇಕಾಗಿಲ್ಲ ಎಂಬ ವಿಚಾರವನ್ನ ಹೇಳಿದ್ದು ನೇರವಾಗಿ ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ರು. ಅದರ ನಂತರ ಸಮೃದ್ಧಿ ಮಂಜುನಾಥ್ ಕೂಡ ಪೆನ್ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಸೇರಿದಂತೆ ಹಲವು ಶಾಸಕರು, ಅಂದರೆ JDSನ ಹಲವು ಶಾಸಕರು, ಅದು 11 ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಎಂಬ congress ನಾಯಕರು ಈಗಾಗಲೇ ಸ್ಪಷ್ಟಪಡಿಸಿರುವಂಥದ್ದು. ಜೊತೆಗೆ ಸಚಿವ MB Patil ಈಗಾಗಲೇ ಅದಕ್ಕೆ ಆ ಒಂದು ಉತ್ತರವನ್ನು ಕೂಡ ನೀಡಿರುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ನಮ್ಮ ಸಂಪರ್ಕದಲ್ಲಿ ಶಾಸಕರಿದ್ದಾರೆ, ಅಂದರೆ bjp ಹಾಗೂ JDS ಶಾಸಕರಿದ್ದಾರೆ, ನೋಡೋಣ ರಿಸಲ್ಟ್ ಬಂದ ನಂತರ ಏನೆಲ್ಲ ಆಗುತ್ತೆ ನೋಡೋಣ ಎಂಬ ಉತ್ತರವನ್ನು ಈಗಾಗಲೇ ಕೊಟ್ಟಿರುವಂಥದ್ದು. ಹಾಗಾಗಿ ಸದ್ಯ JDS ಹಾಗೂ bjp ಮೈತ್ರಿ ನಾಯಕರಿಗೆ congress ನಾಯಕರು ಶಾಕ್ ಕೊಡ್ತಾರಾ ಅಥವಾ ಲೋಕಸಭಾ ಚುನಾವಣೆಯ ಬಳಿಕ ಎಲ್ಲವೂ ಅಂದುಕೊಂಡಂತೆ bjp ನಾಯಕರ ಭವಿಷ್ಯ ನಿಜವಾಗುತ್ತಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು.
Okay,
ramakanth.
thank you Swami.